ಎಲ್ರಿಗೂ ನಮಸ್ಕಾರ ಶುಭ ಸಂಜೆ ಫಸ್ಟ್ಲಿ ನಾವೆಲ್ಲರೂ ನಿಮಗೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀವಿ ಯಾಕಂದರೆ ತುಂಬ ಹೊತ್ತು ಕಾಯಿಸಿದ್ದೀವಿ ನಿಮ್ಮನ್ನ ಒಂದು ಲಾಸ್ಟ್ ಶಾಟ್ ತೆಗಿಬೇಕಿತ್ತು ಅದಕ್ಕೆ ಸೋ ಸಾರಿ ಪುರಾತನ ಫಿಲ್ಮ್ಸ್ ಅಂದರೆ ಯೂಶ್ವಲಿ ಕುಂಬಳಕಾಯಿ ದಿನ ನಾರ್ಮಲಾಗೆ ನಾವು ಶೂಟ್ ಮುಗಿಸಿ ಲಾಸ್ಟಲ್ಲಿ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡೆಯೋದು ಈ ಥರ ನೋಡಿದ್ದೀವಿ ಬಟ್ ಇಲ್ಲಿ ಎಷ್ಟು ಅದ್ಧೂರಿಯಾಗೆ ಮಾಡ್ತಾ ಇದ್ದಾರೆ ಪುರಾತನ ಫಿಲ್ಮ್ಸ್ ಮತ್ತು ನಮ್ಮ ಹರಿ ಸರ್ ಅಂದರೆ ಇವಾಗಲೇ ಅಲ್ಲ ಯಾವಾಗಲೂ ಇಡೀ ಫಾರ್ಟಿ ನೈನ್ ಡೇಸ್ ಏನು ಶೂಟ್ ಮಾಡಿದೀವಿ ಆ ಫಾರ್ಟಿ ನೈನ್ ಡೇಸು ಇದೇ ಥರ ಅದ್ಧೂರಿಯಾಗೆ ನಮ್ಗೆ ಏನು ಕೊರತೆ ಇಲ್ದಿರಂಗೆ ನೋಡ್ಕೊಂಡಿದ್ದಾರೆ ಥ್ಯಾಂಕ್ ಯು ಹರಿ ಸರ್ ಫಸ್ಟ್ ಟೈಮ್ ಪ್ರೊಡಕ್ಷನ್ ಥರ ಖಂಡಿತ ಕಾಣಲಿಲ್ಲ ಯಾಕಂದರೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋ ಥರ ಹರಿ ಸರ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ರು ಆ್ಯಂಡ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಕ್ಲಾರಿಟಿ ಇದೆ ಅವ್ರಿಗೆ ಏನು ಮಾಡಬೇಕು ನಾನು ಅಂತ ಈ ಜನ್ರೇಷನ್ ಹಂಗೆ ಅಂದರೆ ತುಂಬ ಆಗಿ ಮತ್ತು ಅಪ್ಪ ಮಗಳು ಅಪ್ಪ ಮಗ ಫ್ರೆಂಡ್ಶಿಪ್ ಲವ್ ಇದೆಲ್ಲದನ್ನೂ ಒಂದು ಎಮೋಷನ್ಸ್ನು ಈ ಸಿನಿಮಾದಲ್ಲಿ ನಮ್ಮ ಸನ್ ಆಫ್ ಮುತಣ್ಣ ಸಿನಿಮಾದಲ್ಲಿ ತೋರಿಸಿದ್ದಾರೆ ಮತ್ತೆ ಸಾಂಗ್ಸ್ ಗಳು ಸಚಿನ್ ಬಸ್ರೂಡ್ ಸರ್ ತುಂಬಾ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ ಅಂಡ್ ನಮ್ಮ ಧನು ಮಾಸ್ತರು ಫಾರ್ ದ ಫಸ್ಟ್ ಟೈಮ್ ನನ್ನ ಕೈಲಿ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ ತುಂಬ ಖುಷಿ ಆಯ್ತು ನನಗೆ ಆಶ್ಚರ್ಯ ಆಗ್ತಾಯಿತ್ತು ಅಯ್ಯೋ ನಾನು ಈ ಥರ ಮಾಡ್ಬೋದು ಡಾನ್ಸು ಮತ್ತು ಎಕ್ಸ್ಪ್ರೆಷನ್ಸ್ ಎಲ್ಲ ಅಂತ ಅಷ್ಟು ಚೆನ್ನಾಗೆ ಮಾಡಿದ್ದಾರೆ ಆ್ಯಂಡ್ ನಮ್ಮ ಕೃಷ್ಣಣ್ಣ ಅದ್ಭುತವಾಗಿ ನಮ್ಮನ್ನ ಕ್ಯಾಪ್ಚರ್ ಮಾಡಿದ್ದಾರೆ ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು ಪ್ರಣಂ ಸರ್ ಜೊತೆ ಆಗಿರ್ಬೋದು ಪ್ರಣಂ ಸರ್ ಜೊತೆ ಪ್ರಣಮ್ ಜೊತೆ ಆಗಿರ್ಬೋದು ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಅದೇ ಪ್ರಣಮ್ ಹೇಳ್ದಾಗೆ ಒಂಥರ ಇನ್ಸ್ಟಿಟ್ಯೂಷನ್ ಥರ ಇತ್ತು ಸರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಸೊ ವಿ ಆರ್ ಸೋ ಹ್ಯಾಪಿ ಇವತ್ತು ಒಂದು ಒಳ್ಳೆ ಪುಣ್ಯ ಕ್ಷೇತ್ರ ಅಂತಲೇ ಹೇಳ್ಬೋದು ಬಂಡೆ ಮಾಕಾಳಮ್ಮ ದೇವಸ್ಥಾನದಲ್ಲಿ ನಾವು ಮುಗಿಸ್ತಾ ಇದ್ದೀವಿ ಇನ್ನು ಪ್ರೊ ಪೋಸ್ಟ್ ಪ್ರೊಡಕ್ಷನ್ನಿಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ ಸೊ ಇವಾಗ ನಿಮಗೂ ಗೊತ್ತು ನಿಮ್ಮ ಸಪೋರ್ಟ್ ಇವದೆ ನಾವೇನು ಮಾಡೋಕ್ಕಾಗಲ್ಲ ಈಗ ಸಿನಿಮಾ ಫಿಲ್ಮ್ ಇಂಡಸ್ಟ್ರಿ ಹೇಗೆ ನಡೀತಾ ಇದೆ ಆಮೇಲೆ ಜನರನ್ನ ಥಿಯೇಟ್ರಿಗೆ ಹೆಂಗೆ ಕರೆಸ್ಬೇಕು ಅಂತ ನಮಗೆ ಗೊತ್ತಿಲ್ಲ ಈ ಒಳ್ಳೆ ಕಂಟೆಂಟ್ ಇದ್ರೂ ಬರಲ್ಲ ಅಂತಾರೆ ಅಥವಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರು ಬರ್ತಾ ಇಲ್ಲ ಸೊ ನಿಮ್ ನಿಮ್ಮ ಹೆಲ್ಪ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಒಂದು ಸಲ್ಯೂಷನ್ ಅನ್ನೋದನ್ನು ನಾವು ಕಂಡು ಅಂತ ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂಡ್ ಹರಿ ಸರ್ ಥ್ಯಾಂಕ್ ಯು ಇನ್ ಮುಂದೆ ನಮ್ ಹೇಳ್ದಂಗೆ ನಿಮ್ಮ ಕೈ ಚಳಕ ಶುರು ಆಗುತ್ತೆ ಅಂಡ್ ಯಾರು ನಾನು ಮರ್ತಿದ್ರೆ ಅಂಡ್ ನಮ್ಮ ಏಡೀಸ್ ಅರುಣ್ ಸರ್ ಆಕರ್ ಸರ್ ಮತ್ತೆ ಅನು ಸರ್ ಥ್ಯಾಂಕ್ ಯು ಸೋ ಮಚ್ ಬಂದು ನಮ್ನೆಲ್ಲ ಡೈಲಾಗ್ಸ್ ಆಗಿರ್ಬೋದು ಹಿಂಗಿರ್ಬೇಕು ಹಂಗ್ ಮಾಡಬೇಕು ಅಂತ ಹೇಳಿ ಅಂಡ್ ಚೆನ್ನಾಗಿ ತಮಾಷೆ ಮಾಡಿ ಒಂದು ಒಂದು ಫ್ಯಾಮಿಲಿ ತರನೇ ಇದ್ವಿ ನಾವು ಎಲ್ಲರೂ ಐ ಆಮ್ ರಿಯಲಿ ಗ್ರೇಟ್ಫುಲ್ ಟು ಬಿ ಅ ಪಾರ್ಟ್ ಆಫ್ ಫಿಲ್ಮ್ ಪ್ರೊಡಕ್ಷನ್ ಆ್ಯಂಡ್ ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್